Hi friends, good evening. ಎಲ್ಲರದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 6 ಗಂಟೆ ಆಗಿದೆ. ಬನ್ನಿ, ಬೆಳಗಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡಿದೆ ಅಂದ್ಬಿಟ್ಟು ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತಿನ ವ್ಲಾಗ್ ಬನ್ನಿ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಸಾಂಬಾರಿಗೆ ಏನೂ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಒಂದೆರಡು ಪ್ಯಾಕೆಟು ಪುಳಿಯೋಗರೆ ಪ್ಯಾಕೆಟ್ ತರಿಸಿ ಪುಳಿಯೋಗರೆ ಮಾಡಿ ನಮ್ಮ ಮನೆಯವ್ರನ್ನ ಕಳಿಸ್ದೆ. ಅದಾದಮೇಲೆ ಸಾಂಬಾರ್ಗೆ ಏನು ಮಾಡೋದು ಅಂದ್ಬಿಟ್ಟು ತಲೆ ಕೆಡ್ಸ್ಕೊಂಡು ಕೂತಿದ್ದೆ. ಆಮೇಲೆ ನಮ್ಮ ಮಾವ ಎಲ್ಲೋ ಸ್ವಲ್ಪ ಕೆಲಸ ಇದೆ, ಎಲ್ಲೋ ಹೋಗ್ಬೇಕು ಅಂತ ಹೇಳಿದ್ರು. ಆಮೇಲೆ ರೊಟ್ಟಿ ಹಾಕೊಂಡು ಕೊಟ್ಟೆ. ರೊಟ್ಟಿ ಹಾಕ್ಕೊಂಡು ನೀನು ಬಾ, ಸ್ವಲ್ಪ ಕೆಲಸ ಐತೆ, ಸ್ವಲ್ಪ ಸಿಟಿಗೆ ಹೊರ್ಟು ಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಏನಕ್ಕಪ್ಪ ಅಂತಂದರೆ, ಏನೋ ಯಾವ ದೇವರು ಬುದ್ಧಿ ಕೊಟ್ಟನೋ ಗೊತ್ತಿಲ್ಲ, ಈ ಸತಿ ಬೇಗ ಬಟ್ಟೆ ಕೊಡಿಸ್ಬಿಟ್ರು ಹಬ್ಬಕ್ಕೆ. ಬಟ್ಟೆ ತಗೊಂಡು ಬಟ್ಟೆ ತರೋಣ ಅಂತ ಅಂದ್ಬಿಟ್ಟು ಅಡುಗೆ ಏನೂ ಮಾಡಿರಲಿಲ್ಲ ಫ್ರೆಂಡ್ಸ್, ಪಾತ್ರೆನೂ ತೊಳೆದಿರಲಿಲ್ಲ, ಏನೂ ಇಲ್ಲ. ಹೋದೆ, ಹೋಗಿ ಆಮೇಲೆ ಹೋದರೆ ನಮ್ಮ ಮಾವ ಏನು ಮಾಡಿಬಿಟ್ಟವ್ರೆ, ಕಾರ್ಡು ಪೋಸ್ಟ್ ಆಫೀಸಿಂದು ಕಾರ್ಡು ತಗೊಂಡೋಗಿರ್ಲಿಲ್ಲ. ನೋಡಿ, ಬಟ್ಟೆ ತಂದಿದ್ದೀನಿ ನನಗೆ, ನಮ್ಮ ಮನೆಯವ್ರಿಗೆ, ನನ್ನ ಮಗಳಿಗೆ, ನನ್ನ ಮಗನಿಗೆ ಎಲ್ಲ ತಗೊಂಬಂದಿದ್ದೀನಿ. ಆಮೇಲೆ ಹೋದರೆ ನಮ್ಮ ಮಾವ ಕಾರ್ಡ್ ತಗೊಂಬಂದಿಲ್ಲ, ಹೋಗಿ ಕಾರ್ಡ್ ತಗೊಂಬತ್ತೀಯ ನಾಳೆ ಬರಲಾ ಅಂತ ಕೇಳಿದ್ರು. ಆಮೇಲೆ ಇಲ್ಲ, ನಾನೇ ತಗೊಂಬತ್ತೀನಿ ತಡಿ ಅಂತ ಹೇಳ್ಬಿಟ್ಟು ಮತ್ತೆ ಬಂದೆ ನಾನು. ಮತ್ತೆ ಬಂದು ಕಾರ್ಡ್ ತಗೊಂಡು ಹೋದೆ. ಹೋಗಿ ನಾವು ಎಲ್ಲ ಅಲ್ಲಿ ಅಂಗಡಿಗೆ ಹೋಗಿ ಬಟ್ಟೆ ಎಲ್ಲ ತಗೊಂಡು ಬರೋಷ್ಟೊತ್ತಿಗೆ ಒಂದು 11:30 ಆಗೋಯಿತು. ಬಂದು ಅಲ್ಲೇ ಅಂಗಡಿ ತವೇ ಒಂದು ಕಟ್ಟು ಹುಳ್ಳಿ ಹೂವು ತಗೊಂಬಂದಿದ್ದೆ. ಹುಳ್ಳಿ ಹೂವು ತಗೊಂಬಂದು ಆಮೇಲೆ ಹುಳಿ ಸಾರು ಮಾಡಿ ಮುದ್ದೆ ಮಾಡಿ, ಆಮೇಲೆ ಪಾತ್ರೆ ಎಲ್ಲ ಆಚೆಗಿಟ್ಟು ಪಾತ್ರೆ ಎಲ್ಲ ತೊಳೆದು ಕಸ ಎಲ್ಲ ಹೊಡೆದು, ಆಮೇಲೆ ಮೇಕೆಗೆಲ್ಲ ನೀರಿಟ್ಟು ಆಮೇಲೆ ನಾನು ಸ್ನಾನ ಮಾಡಬೇಕಾಗಿತ್ತು. ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶಪ್ ಆಗಿ ಆಮೇಲೆ ಹುಡುಗರ್ಗೆ ಬಟ್ಟೆ ತಂದಿದ್ನಲ್ಲ ಫ್ರೆಂಡ್ಸ್, ಬಟ್ಟೆ ತಂದಿದ್ನಲ್ಲ, ನನ್ನ ಮಗಳಿಗೆ ಸರೋಯ್ತು, ನನ್ನ ಮಗನಿಗೆ ಪ್ಯಾಂಟು ಉದ್ದ ಆಗ್ಬಿಟ್ಟಿತ್ತು, ಇಲ್ಲಿಗೆ ಬರ್ತಿತ್ತು. ಅದಕ್ಕೆ ಅವರು ಆಗಲಿಲ್ಲ ಅಂದರೆ ಚೇಂಜ್ ಮಾಡಿ ಅಂತ ಹೇಳಿದ್ರು. ನನಗೂ ಯಾಕೋ ಸ್ಯಾರಿ ಇಷ್ಟ ಆಗಲಿಲ್ಲ, ಅದಕ್ಕೆ ವಾಪಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಹೋದೆ. ನನ್ನ ಮಗ ಅಲ್ಲಿ ಹೊಲದಲ್ಲಿ ಸ್ವಲ್ಪ ಕಸ ಇತ್ತು, ಬಾಳೆ ಗಿಡದಲ್ಲಿ ಕಸ ಎಲ್ಲ ಕೆತ್ತುತ್ತಾ ಇದ್ದ. ಆಮೇಲೆ ನಮ್ಮ ಮಾವ ಅಲ್ಲಿ ಹೊಲದಲ್ಲಿ ಎಲ್ಲ ನಾವು ಅದು ಇದು ಕವರು ಈ ಸೌದೆ ಅದೆಲ್ಲನೂ ಗುಡ್ಡಿಗೆ ಹಾಕಿದ್ದು, ಅದನ್ನೆಲ್ಲ ಬೆಂಕಿ ಇಕ್ತಾಯಿದ್ರು.
ಆಮೇಲೆ ಬೆಂಕಿ ಹಾಕಿ ಅಲ್ಲೊಂದು ಸ್ವಲ್ಪ ಕಸ ಎಲ್ಲ ಕೆತ್ತಿದಾದಮೇಲೆ ಹಂಗೆ ಒಂದು ಕ್ಯಾನ್ ನೀರು ತಗೊಂಡು ಹಂಗೆ ವಾಪಸ್ ಕೊಟ್ಟು ಬೇರೆ ತಗೊಂಬರೋಣ ಅಂತ ಹೇಳ್ಬಿಟ್ಟು ಹೋದ. ಹೋಗಿ ಅಲ್ಲಿ ನೋಡಿದ್ರೆ ಅಲ್ಲಿ ಪ್ಯಾಂಟು ಸೀರೆಗಿನ್ನ ಕಾಸು ಕೊಡಬೇಕು ಅಂತ ಹೇಳಿದ್ರು. ಹಣ ನನ್ನ ಹತ್ರ ಇಲ್ಲ, ಕಾಸು ತಂದಿಲ್ಲ ಅಂತ ಹೇಳಿ ಆಮೇಲೆ ಒಂದು 4 ಪ್ಯಾಂಟ್ ತಗೊಂಡು ಡೈಲಿ ಯೂಸ್ಗೆ, ನನ್ನ ಮಗಂಗೆ ಪ್ಯಾಂಟ್ ಇರಲಿಲ್ಲ, ಡೈಲಿ ಯೂಸ್ಗೆ ಒಂದು 4 ಪ್ಯಾಂಟ್ ತಗೊಂಡು ಆಮೇಲೆ ಇವಾಗ ಬಂದು ಮನೆ ಹತ್ರ ಬಂದು ನಾನು ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದಿದ್ದರು, ಮೇಕೆ ಏನೂ ಕಟ್ಟಿರಲಿಲ್ಲ. ಅವರ ಫ್ರೆಂಡ್ಸ್ ನೋಡಿ ಈ ಥರ ಕ್ಯಾಲೆಂಡ್ರು ಎಷ್ಟೊಂದು ಕೊಟ್ಟಿದ್ದಾರೆ ಅಂತಂದರೆ, ಒಂದು 10-15 ಕ್ಯಾಲೆಂಡ್ರು, ಆಮೇಲೆ ಬುಕ್ಕು ಎಲ್ಲ ಕೊಟ್ಟಿದ್ದಾರೆ. ಯಾವಾಗಲೂ ಅಷ್ಟೇ, ನಾವು ಯಾವಾಗಲೂ ಅದೇ ಅಂಗಡಿಗೆ ಹೋಗೋದು. ಆ ಅಂಗಡಿಯವರು ಅಷ್ಟೊಂದು ಪರಿಚಯ. ನಾವು ನಮ್ಮೂರಲ್ಲೂ ಬಟ್ಟೆ ಅಂಗಡಿ, ದಿನಸಿ ಅಂಗಡಿ ಎಲ್ಲ ಇದ್ದಾವೆ, ಆದ್ರೂ ನಾವು ಹೋಗಲ್ಲ, ನಾವು ಅಲ್ಲೇ ಹೋಗಿ ಬಟ್ಟೆ ತರೋದು. ಯಾಕಂದರೆ ಅವತ್ತಿಂದನೂ ಅಷ್ಟೇ, ನಮ್ಮ ಮಾವ ನಮ್ಮ ಅತ್ತೆ ಇದ್ದಾಗಿಂದನೂ ಅಷ್ಟೇ ಅಲ್ಲೇ ಹೋಗಿ ನಾವು ಬಟ್ಟೆ ತರೋದು. ಯಾರು ಎಷ್ಟೇ ಅಂಗಡಿ ಮಾಡಿದ್ರು ನಾವು ಅಲ್ಲೇ ಹೋಗಿ ಬಟ್ಟೆ ತಗೊಂಬರೋದು. ಸೊ ಹಾಗಾಗಿ ನಾವು ಅಲ್ಲಿ ಹೋಗಿ ತಗೊಂಬಂದಿದ್ದೆ. ಮತ್ತೆ ಹೋಗಿ ಎಲ್ಲ ಚೇಂಜ್ ಮಾಡ್ಕೊಂಡು ಅಲ್ಲೊಂದು ಕ್ಯಾನ್ ನೀರು ತಗೊಂಡು ಆಮೇಲೆ ನನ್ನ ಮಗ ಏನೋ ಬನ್ಗಾಕೊಂಡು ತಿನ್ನೋಕ್ಕೆ ಗುಲ್ಕನ್ನು ಬೇಕು ಅಂತ ಹೇಳ್ದ. ಆಮೇಲೆ ಬಂದು ಮೇಕೆ ಕಸ ಎಲ್ಲ ಗುಡಿಸಿ ಮೇಕೆ ಎಲ್ಲ ಒಳಗೆ ಕಟ್ಟಿ ಇವಾಗ ಒಳಗೆ ಬಂದೆ ಟೀ ಇಡೋಣ ಅಂತ ಹೇಳ್ಬಿಟ್ಟು. ಇವಾಗ ಸಾಂಬಾರಿದೆ, ಅಡುಗೆ ಎಲ್ಲ ಮಾಡಿ ಹುಡ್ಗರ್ಗೆ ಸ್ವಲ್ಪ ಹೇಳ್ಕೊಟ್ಟು ಪಾತ್ರೆ ಎಲ್ಲ ತೊಳಿಬೇಕು ಫ್ರೆಂಡ್ಸ್. ನಾಳೆ ಶನಿವಾರ ವಾರ, ಅದಕ್ಕೋಸ್ಕರ ಬೇಗ ಬೇಗ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಟೀ ಇಟ್ಕೊಟ್ಟು ಬೇಗ ಅಡುಗೆ ಮಾಡಿ ಪಾತ್ರೆ ಎಲ್ಲ ತೊಳಿಬೇಕು. ಲೈವ್ ಬೇರೆ ಮಾಡ್ಬೇಕು, ಟೈಮ್ ಆಗಿಬಿಡುತ್ತೆ. ಪಾತ್ರೆ ಎಲ್ಲ ತೊಳೆಯೋಷ್ಟೊತ್ತಿಗೆ ನಮ್ಮದು ಜಾಸ್ತಿ ವರಂಡ ಜಾಸ್ತಿ ದೊಡ್ಡದಾಗೈತೆ, ಬೇಗ ತೊಳೆಯೋಕ್ಕಾಗಲ್ಲ. ಸೊ ಹಾಗಾಗಿ ಎಲ್ಲ ಬೇಗ ಅಡುಗೆ ಮಾಡಿ ತೊಳಿಬೇಕು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ನಾವು ಬೆಳಗಿಂದ ಇಷ್ಟೇ ಕೆಲಸ ಮಾಡಿದ್ದು. 2-3 ಸಲ ಓಡಾಡಿದ್ದೆ ಆಯಿತು ನಂದು, ಇನ್ನೇನಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye. ಆದಷ್ಟು ಕೊನೆವರೆಗೂ ನೋಡಿ ವಿಡಿಯೋನ, ದಯವಿಟ್ಟು ಎಲ್ಲ ಸ್ಕಿಪ್ ಮಾಡಬೇಡಿ ಪ್ಲೀಸ್.